ಮತ್ತು ಆ, ಇವರ ಇವರ ಅಂಕಿತ ನಾಮ ಕಲಿದೇವರ ದೇವ. ಇವರು ಶಿವಶರಣರ ಬಟ್ಟೆಗಳನ್ನು ಮಾತ್ರ ಒಗೆಯುತ್ತಿದ್ದರು. ಇವರು ವೀರಭದ್ರನ ಅವ- ಇವರ ವಚನಗಳು ಮುನ್ನೂರ ಅರವತ್ತ ನಾಲ್ಕು ವಚನಗಳು ಇಲ್ಲಿಯವರೆಗೆ ಉಪಲಬ್ಧವಾಗಿವೆ ಎಂದು ಹೇಳುತ್ತಾ ನನ್ನ ಈ ಪುಟ್ಟ ಮಾತನ್ನು.
ಕುರಿತು ಶ್ರೀ ವೀರ ಮಡಿವಾಳ ಮಾಚಿ ಜಯಂತ್ ಮಾಚಿದೇವ ಜಯಂತಿಯ ಕುರಿತು ಒಂದು ಆಶಯ ನುಡಿಗಳನ್ನು ಹೇಳಿದಂತಹ ಶ್ರೀ ಗೌರವಾನ್ವಿತ ಪ್ರೀತಮ್ ಅವರಿಗೆ ಒಂದು ವಂದನೆಗಳು. ನಿಮ್ಗೆ ಶ್ರೀ ವೀರ ಮಡಿವಾಳ ಮಾಚಿದೇವ ಒಬ್ಬ ಹನ್ನೆರಡನೇ ಶತಮಾನದ ವಚನಕಾರ ಅಂತ ಹೇಳಿ ಗೊತ್ತು ನಿಮ್ಗೆ. ವಚನಗಳು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿದ್ರು ಕೂಡ ಅದು ವಿಶ್ವಮಾನತೆಯನ್ನ ಪಡ್ಕೊಂಡಿದೆ. ಇಡೀ ಜಗತ್ತಿನಲ್ಲಿ ನೀವು ಕೇಳಿರ್ಬೋದು, ಆಕ್ಸ್ಫರ್ಡ್, ಕೇಂಬ್ರಿಡ್ಜ್, ಈಗ ಹೀಗೆ ಬೇರೆ ಬೇರೆ ದೇಶಗಳ ಒಂದು ಶ್ರೇಷ್ಠ ಯೂನಿವರ್ಸಿಟಿಗಳಿದೆ. ಆ ಯೂನಿವರ್ಸಿಟಿಗಳಲ್ಲಿ ಅಲ್ಲಿ ಸಾಹಿತ್ಯವನ್ನ ಓದುವಂತವರು ನಮ್ಮ ಕನ್ನಡದ ಈ ಒಂದು ವಚನಗಳನ್ನ, ಬಸವಣ್ಣವರು ರಚಿಸಿದಂತಹ ಈ ಒಂದು ಅಲ್ಲಮಪ್ರಭು, ಅಕ್ಕ ಮಹಾದೇವಿ, ಹಾಗೆ ಮಡಿವಾಳ ಮಾಚಿದೇವ, ಹೀಗೆ ಇನ್ನೂ ಹಲವಾರು ಶರಣರು ರಚಿಸಿದಂತ ವಚನಗಳನ್ನ ಅವರು ಅವ್ರ ಭಾಷೆಗೆ ಅನುವಾದ ಮಾಡ್ಕೊಂಡು ಓದ್ತಾ ಇದ್ದಾರೆ. ಆದ್ರೆ ನಾವು ನಮ್ ನಮ್ಮ ನೆಲದಲ್ಲಿ ಹುಟ್ಟಿದಂತ ಈ ಒಂದು ವಚನವನ್ನ, ನಮ್ಗೆ ವಚನ ಅಂತ ಅಂದ್ರೆ ಏನೋ ಏನೋ ಯಾವ್ದೋ ಫಂಕ್ಷನ್ ಅಲ್ಲಿ ಎರಡು ವಚನ ಹೇಳ್ತಾರೆ ಅನ್ಕೊಂಡ್ಬಿಟ್ಟಿದೀವಿ ಅಷ್ಟೇ. ಈ ವಚನಗಳ ಸ- ಕೇವಲ ಒಂದೇ ಜಾತಿಗೆ ಸೀಮಿತ ಮಾಡಬಾರ್ದು. ಇವರು ನಮ್ಮ ವಿಶ್ವ ಸಾಹಿತ್ಯಕ್ಕೆ ಕೊಡುಗೆಯನ್ನು ನೀಡಿರುವಂತಹ ವಚನಕಾರರಲ್ಲಿ ಶ್ರೀ ವೀರ ಮಡಿವಾಳ ಮಾಚಿದೇವರು ಕೂಡ ಒಬ್ರು. ಇವರ ತತ್ವಗಳನ್ನ ನಾವೆಲ್ಲರೂ ಮೈಗೂಡಿಸ್ಕೋಬೇಕು ಅಂತ ಹೇಳಿ ಕೆ- ವಿನಂತಿಯನ್ನ ಮಾಡ್ಕೊಳ್ತೇವೆ. ಹಾಗೆಯೇ ಇಂದು ನಮ್ಮ ಒಂದು ಈ ಒಂದು ಮುಖ್ಯ ಕ- ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಒಂದು ರಾಜ್ಯ ಸಂಘಟನೆಯ ಒಂದು ಸಂಸ್ಥಾಪಕ ಅಧ್ಯಕ್ಷರಾದಂತಹ ಶ್ರೀ ಗೌರವಾನ್ವಿತ ಕಟೀಲು ಸಂ- ಸಂಜೀವ ಮಡಿವಾಳರವರು ಒಂದು ನಮ್ಮ ಕಾರ್ಯಕ್ರಮದ ನಮ್ಮ ಒಂದು ಸಂಘದ ಪರವಾಗಿ ಒಂದು ಗೌರವವನ್ನ ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ ಅಂತ ಒಂದು ಕೃತಜ್ಞತೆಗಳನ್ನ ಸಲ್ಲಿಸ್ತೇವೆ.